ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರುತ್ತೆ ಅಂತ ನೋಡೋಣ ಬರ್ರಿ. ಇದು ಕಾಲ್ತಿಪ್ಪಿ ಹನುಮಪ್ಪನ ಗುಡಿ ಇರೋದು. ಇಲ್ಲಿ ಈ ಗುಡಿ ವಿಶೇಷತೆ ಏನಂದ್ರೆ ರೀ, ಹಾವು ಕಡಿದ್ರೆ ವಿಷ ಇಳಿಸ್ತಾರೆ ಇಲ್ಲಿ. ಹುಳ ಅಂತಾರೆ ನೋಡ್ರಿ, ಹುಳ ಕಡಿದ್ರೆ ಹಾವು ಹುಳ ಎರಡೂ ಅಂತಾರೆ ರೀ. ಅದು ಕಡಿದ್ರೆ ವಿಷ ಇಳಿಸ್ತಾರೆ ಇಲ್ಲಿ. ನಾವು ಮದುವೆ ಮನೆಯಿಂದ ಶುಕ್ರವಾರ ಮದುವೆ ಆಗಿರೋದ್ರಿಂದ ಹುಡುಗಿನ ಅಲ್ಲೇ ಇಟ್ಕೊಂಡಿದ್ರು ಅವರು. ಹುಡುಗಿ ಜೊತೆ ನಾನು ನಿಂತೀನಿ ರೀ. ಹಿಂಗಾಗಿ ಶನಿವಾರ ದಿವ್ಸ ಮುಂಜಾನೆ ಬರೋ ಟೈಮ್ದಾಗ ಕಾಲ್ತಿಪ್ಪಿ ಹನುಮಪ್ಪಗೆ ನಮಸ್ಕಾರ ಮಾಡಿ ಬಂದೀವಿ ರೀ ನಾವು. ಇಲ್ಲಿ ಬರೋದ್ರಾಗನ ಮತ್ತು ಮುಂದ್ರೆ ಶನಿವಾರ ಬಂದ್ರೆ ನಾ ರವಿವಾರ ದಿವ್ಸ ಆಕಿ ಹೊಳ್ಳಿ ಹೊಸ್ದಾಗಿ ಹೋಗಕ್ಕಿದ್ದಳು ರೀ ಹುಡುಗಿ. ಹಿಂಗಾಗಿ ಬರೋದ್ರಾಗನ ಸಜ್ಕ ಮಾಡಿಟ್ಟಿದ್ರು, ಸಜ್ಕದ ಹೋಳ್ಗೆ ಮಾಡಕ್ಕೆ ಮನ್ಯಾನವರು. ಹಿಂಗಾಗಿ ಬಂದು ಒಂದು ಸ್ವಲ್ಪ ಅರ್ಬಿ ಅದು ಕಳ್ದು, ನಾಷ್ಟ ಅದು ಮಾಡಿ ಫ್ರೆಶ್ ಆಗಿ ಈ ಹೋಳ್ಗೆ ಮಾಡಕ್ಕೆ ಕೂತೀವಿ ನೋಡಿರಿ. ಆಕಿ ಆಚೆಕಡೆ ಮನೆಗೆ ಹೋಗಿದ್ದಳು ರೀ ಹುಡುಗಿ. ಇಲ್ಲಿ ಬಂದು ಏನೋ ನಕಲಿ ಮಾಡತ್ತಿದ್ರು ನಾವು. ಹೋಳ್ಗೆ ನಿನಗೆ ಮಾಡತ್ತೀವಿ ನೋಡುವ ಅಂತಂದು. ಅವನ ಇಲ್ಲಿ ಎಲ್ಲರೂ ಕೂಡಿ ಹೋಳ್ಗೆ ಮಾಡತ್ತೀವಿ ನೋಡಿರಿ. ಅವರು ಎರಡೂವರೆ ನೂರೇನೋ ಹೇಳಿದ್ರು ಅನಿಸ್ತೈತೆ ರೀ. ಅಷ್ಟು ಹೇಳಿದ್ರೆ ಅಷ್ಟೊಂದು ಗೊತ್ತಿಲ್ಲ ರೀ ನನಗೆ. ಒಂದು ನಾಲ್ಕುನೂರು ತನಕ ಏನೋ ಮಾಡಿದ್ರು ರೀ ಇವರು ಹೋಳ್ಗೆ. ಅಷ್ಟೊಂದು ಬುಟ್ಟೆಲ್ಲ ಪೂರ್ತಿ ಆ ಸಜ್ಕದ ಉಂಡ್ರಿ ಅವು. ಆಚೆ ಕಡೆ ಕರ್ದು ಇಡಾಕ್ತಾರೆ ರೀ. ಕರ್ದು ಹೋಳ್ಗೆ ಮಾಡ್ಯಾರ ರೀ, ಬೇಯಿಸಿಲ್ಲ. ಬೇಯಿಸಿ ಮಾಡಂಗಿಲ್ಲ ರೀ ಈಗ ಯಾರು, ಬರೀ ಕರ್ದು ಮಾಡ್ತಾರೆ ಹೆಚ್ಚಾಗಿ. ಅವ್ರು ನಮ್ಮ ಕಾಕೂರು ಎಲ್ಲಿ ಬಂದು ನಿಂತವರು. ಇವರು ಅಲ್ಲೇ ಅವ್ರ ಮನೆ ಮುಂದೆ ಇದ್ದವ್ರು ಅದಾರ ರೀ. ಆಮ್ಯಾಗ ಹಳದಿ ಕಲರ್ ಸೀರೆ ಅವ್ರು ನಮ್ಮ ಅತ್ತೆಯವ್ರು ಅವರು. ಇವರು ನಮ್ಮ ಕಾಕೂರು ಕಾಕೂರು ಇವರು. ಹನ್ನೊಂದುವರೆಗೆ ಅದು ಮಾಡಕತ್ತಿದ್ರು ಹೋಳ್ಗೆ. ಇಷ್ಟು ಹೋಳ್ಗೆ ಆಗ್ಬೇಕಾರೆ ನಾಲ್ಕು ನಾಲ್ಕೂವರೆ ಆಗಿತ್ತು ನೋಡಿರಿ ಟೈಮ. ಅಷ್ಟು ಟೈಮ್ ಆತ್ರಿ ಇದು. ಒಂದು ಐದಾರು ಮಂದಿ ಸೇರಿದ್ವು ಅಂದ್ರೆ ಕರ್ದು ಮಾಡೋದನ್ನ ಲೇಟ್ ಆಕತ್ರಿ ಹೋಳ್ಗೆ. ಹಿಂಗಾಗಿ ಕರಿಬೇಕನ್ನ ಒಂದು ಸ್ವಲ್ಪ ಚಲೋ ತಂಗೆ ಕರಿಬೇಕಂತಂದು ಲೇಟ್ ಆಕಾವ್ರಿ ಟೈಮ. ಹಿಂಗಾಗಿ ಸಂಜೆನ ಆತ್ರಿ ಅದು. ಅದಾದ್ಮ್ಯಾಗ ಮತ್ತು ಹೊಳ್ಳಿ ಮರುದಿವ್ಸನ ಹೋಗಕ್ಕಿದ್ದಳು ಆಕಿ, ಅದನ್ನೆಲ್ಲ ರೆಡಿ ಮಾಡ್ಕೊಳತ್ತಿದ್ವಿ ರೀ. ಇದು ಆದ್ಮ ಅದಾದ್ಮ್ಯಾಗ ನನಗೆ ಯಾವ ವೀಡಿಯೋ ಮಾಡೋಕ್ಕಾಗ್ಲಿಲ್ಲ ರೀ. ಮತ್ತು ಮರುದಿವ್ಸ ಮುಂಜಾನೆ ರೀ ಇದು ಹುಡುಗಿ ಹೋಗೋ ದಿವ್ಸ ರೀ. ಅವ್ರಿಗೆ ಪೌಣ್ಯಾರಿಗೆ ಬುತ್ತಿ ಕಟ್ಕೊಂಡು ಹೋಗ್ಬೇಕಲ್ಲ ರೀ. ಹಿಂಗಾಗಿ ನಾ ಹರ್ಯಾಗೆದ್ದ ಜಳಕ ಅದು ಮಾಡಿ ಬಂದು ಚಪಾತಿ ಮಾಡಕ್ಕೆ ಕೂತೀನಿ ರೀ ನಾನು. ನಮ್ಮ ಕಾಕು ಹಿಟ್ಟು ನಾದಿಟ್ಟಿದ್ರು ರೀ. ಒಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಮಾಡೀನಿ ನಾನು ನಾಷ್ಟಕ್ಕೆ. ಶಾವ್ಗೆ ಹುರಿಯಾಕತ್ತಿದ್ರಿ ನಮ್ಮ ತಂಗಿ ನಾ ಬರೋದ್ರಾಗ. ಆಕಿನ ಬಿಡಿಸಿ ನಾನು ಹೋಗಿ ಒಲೆ ಮುಂದೆ ಕೂತೀನಿ. ತಂಡಿ ಇತ್ತಿತ್ತು ರೀ ಅಲ್ಲಿ, ಒಂದು ಸ್ವಲ್ಪ ತಂಡಿ ಹಚ್ಚಿರಿ ಹೋಳಿ ಸಾಲ. ನಾನು ತಂಡಿ ಐತಿ ಜಳಕ ಮಾಡಿ ಬಂದ ನಾನು ಒಲೆ ಮುಂದೆ ಕುಂದ್ರತೀನಿ ಬಾ ಅಂದ ಆಕಿನ ಎಬ್ಬಿಸಿ ನಾನು ಒಲೆ ಮುಂದೆ ಕೂತ ಶಾವ್ಗೆ ಉಪ್ಪಿಟ್ಟು ಮಾಡಿ ನಂತರ ಚಪಾತಿ ಮಾಡೀನಿ. ಚಪಾತಿ ಮಾಡಿ ಅದಾದ್ಮ್ಯಾಗ ಹನ್ನೊಂದು ಗಂಟೆ ಅನ್ನೋದ್ರಾಗ ಹೋಗ್ಬೇಕಾಗಿತ್ತು ರೀ ಅಲ್ಲಿಗೆ. ಹಿಂಗಾಗಿ ರೆಡಿ ಆಗತ್ತಿದ್ರು ಎಲ್ಲರೂ. ಹುಡುಗಿನನ್ಕ ಅವ್ರ ಪೌಣ್ಯಾರು ಕರ್ಯಾಕೆ ಬರುತ್ತಾನ ಹುಡುಗಿಗೆ ಸೀರೆ ಉಡ್ಸಂಗಿಲ್ಲ ತರ ರೆಡಿ ಮಾಡಂಗಿಲ್ಲ ಅಂದ ಹುಡುಗಿನ ಬಿಟ್ಟು ಉಳ್ದಾರೆಲ್ಲ ರೆಡಿಯಾಗಿ ನಿಂತಿದ್ದು ನೋಡ್ರಿ ನಾವು ಹಿಂಗೆ. ಆಮ್ಯಾಗ ಪೌಣ್ಯಾರು ಬಂದ್ರು ಕರ್ಯಾಕ. ಬಂದ್ಮ್ಯಾಗ ಹುಡುಗಿನೂ ರೆಡಿ ಮಾಡಿದ್ರು. ಒಂದು ಐದು ಮಂದಿ ಕೂಡಿ ಸೀರೆ ಉಡ್ಸೋದಿರ್ತೈತೆ ರೀ ಹುಡುಗಿಗೆ ಹೊಸ್ದಾಗಿ ಹೋಗಾಗ. ಆಮ್ಯಾಗ ಉಡಕ್ಕಿ ಹಾಕೋದ್ರಿ. ಇಲ್ಲಿ ಜೋಳದ ಉಡಕ್ಕಿ ಹಾಕ್ಬೇಕು ರೀ. ಮದುವೆಯಾಗ ಗೋಧಿ ಉಡಕ್ಕಿ ಹಾಕಿರ್ತಾರೆ ರೀ. ಮದುವೆ ಆದ್ಮ್ಯಾಗ ಅವ್ರ ಗಂಡ ಮನೆಯವ್ರು ಗೋಧಿ ಉಡಕ್ಕಿ ಹಾಕಿ ಕಳ್ಸಿರ್ತಾರೆ ರೀ. ಆಮ್ಯಾಗ ಇಲ್ಲಿ ನಾವು ಹೋಗಾಗ ಜೋಳದ ಉಡಕ್ಕಿ ಹಾಕ್ಬೇಕು ರೀ ಹೊಳ್ಳಿ. ಇಲ್ಲಿ ಉಡಕ್ಕಿ ಹಾಕತ್ತಾರ ನೋಡ್ರಿ ಮನ್ಯಾಗ. ಮತ್ತೇನೋ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗತ್ತಾರ ನೋಡ್ರಿ. ಆತ್ರಿ ಉಡಕ್ಕಿ ಒಂದು ಹಾಕಿರಂದ್ರೆ ಮುಗೀತು ರೀ.
ಇದಕ್ಕೆ ಈ ಮನೆಗೆ ಮಗಳು ಅನ್ಸ್ಕೊಳಂಗಿಲ್ಲ ರೀ ನಾವು, ಪೌಣ್ಯಾರು ಆಗಿಬಿಡ್ತೀವಿ ರೀ ಹೊಳ್ಳಿ. ಹಡ್ದು ಹತ್ತು ಇಪ್ಪತ್ತು ವರ್ಷ ಎಲ್ಲ ಸಾಲಿ ಕಲಿಸಿ ಮಾಡಿ ಮದ್ವೆ ಮಾಡಿ ಕೊಡ್ಬೇಕಾರೆ ಭಾಳ ಕೆಟ್ಟ ಅನಿಸ್ತೈತೆ ರೀ ಅವ್ರಿಗೂ ಪಾಪ. ಯಾರಿಗಾದರೂ ಹೆಣ್ಮಕ್ಳ ಜೀವನಾನ ಇಷ್ಟೇ ರೀ, ಏನು ಮಾಡೋಕೆ ಬರಂಗಿಲ್ಲ ರೀ, ಕೊಟ್ಟ ಮನೆಗೆ ಹೋಗಬೇಕು. ಅದಾದ ನಂತರ ಬಂದೀವಿ ನಾವಿಲ್ಲಿ. ಬಂದು ಕಾ ಪಾಲ್ಬಾವಿ ರೀ, ಅಲ್ಲೇ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಇಷ್ಟ ಐತ್ರಿ ಅವ್ರ ಊರು. ಅದಾದ್ಮ್ಯಾಗ ಎಲ್ಲ ದೇವ್ರ ಊರಾನ ದೇವ್ರ ಎಲ್ಲ ಸುತ್ತ ಬಂದ್ರಿ. ಬಂದು ಇಲ್ಲಿ ಹುಡುಗಿನ welcome ಮಾಡ್ಕೊಂಡ್ರು ನೋಡಿರಿ. ಹಿಂಗೆ ಒಂದು ಸ್ವಲ್ಪ ಏನೋ ಡಿಫ್ರೆಂಟ್ ಇಟ್ಟಾರ್ರಿ ಅವರಲ್ಲಿ. ಹುಡುಗಿಗೆ ರೋಸ್ ಅದು ಕೊಟ್ಟು welcome ಮಾಡೋದು. ಅದಾದ್ಮ್ಯಾಗ ಜಗಲಿ ಮ್ಯಾಲೆ ನಮಸ್ಕಾರ ಮಾಡಿ ಉಡಕ್ಕಿ ಹಾಕಿರ್ತಾರಲ್ಲ ಅವ್ನು ಉಡಕ್ಕಿ ಇಡ್ಬೇಕು ರೀ ಅಲ್ಲಿ. ಉಡಕ್ಕಿ ಇಟ್ಟು ಬರಕ್ಕೆ ಹೋಗಿಟ್ರಿ ಆಕಿ. ಅದಾದ್ಮ್ಯಾಗ ಇಲ್ಲಿ ಹಂಗೆ ಬಂದು ನಾವು ಕೂತಿದ್ದು ನೋಡ್ರಿ ಒಳಗೆ ರೂಮ್ನೊಳಗೆ. ಆಕಿ ಸಾಮಾನು ಅದು ಹೆಂಗೆ ಹೆಂಗೆ ಹಾಕ್ಯಾರ ತಂದು ನೋಡಿದ್ವಿ ರೀ. ಕಾಟ ಒಂದು ಹಾಕಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ರಿ. ಈಚೆ ಕಡೆ ಸೈಡ್ ಟೇಜರ್ ಇಟ್ಟಿದ್ರಿ. ಆಮ್ಯಾಗ ಒಂದಿಷ್ಟು ಜಾಗ ಇತ್ತು ರೀ ಆಕಿಗೆ, ಏನಾರ ಒಂದು ಸ್ವಲ್ಪ ರೆಡಿ ಆಗಾಕ ಮಾಡಕ್ಕೆ ಅಷ್ಟು ಜಾಗ ಐತ್ರಿ ಅಲ್ಲಿ. ಅಷ್ಟೇ ಐತ್ರಿ ಅದು ಕೋಲಿ. ಅಲ್ಲಿ ಹೋಗಿ ಕಾಯಿ ಮಾಡತ್ತಾವ ನೋಡ್ರಿ. ಎಲ್ಲರೂ ಹಿಂಗೆ ಏನೇನೋ ಮಾತಾಡ್ಕೊತ ಕೂತಿದ್ವಿ ರೀ. ಹುಡುಗಿ ದೇವ್ರಿಗೆ ಕರ್ಕೊಂಡು ಹೋದ್ರಿ ಅವರು. ಅವ್ರು ನಮ್ಮ ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ತಂದು ಏನೋ ಕ್ರೋಶಿ ಬಸವನ ಯಾವ್ಯಾವ ಎರಡು ಊರು ಹೇಳ್ರಿ, ಅಷ್ಟೊಂದು ನನಗೂ ನೆನಪಿಲ್ಲ. ಗೊಡ್ಚಿ ಈರಣ್ಣ, ಹಾಂ ಕ್ರೋಶಿ ಬಸವಣ್ಣ ಹೇಳ್ರಿ. ಅದಾದ್ಮ್ಯಾಗ ಅವರು ಆ ಕಡೆ ದೇವ್ರಿಗೆ ಹೋದ್ರೆ ನಾವು ಊಟ ಅದು ಮುಗಿಸ್ಕೊಂಡು ಅವ್ರಿಗೆ ನಾವು ಐರಿ ಮಾಡಿ ಅವ್ರು ನಮಗೆ ಐರಿ ಮಾಡಿ ಮುಗಿಸ್ಕೊಂಡು ಹೊಂಟಿವಿ ನೋಡ್ರಿ ನಾವು ಊರಿಗೀಗ ಹೊಳ್ಳಿ. ಹುಡುಗಿ ಅನ್ಕ ಹೋಗಿದ್ದಳ್ರಿ ಇದ್ದದಲ್ಲಿ ದೇವ್ರಿಗೆ, ನಾವು ಅಷ್ಟೇ ಇದ್ವಿ ರೀ. ಹಿಂಗಾಗಿ ಹೊಳ್ಳಿ ಎರಡೂವರೆಯಿಂದ ಪೌಣೆ ಮೂರು ಅದಾಗಿತ್ತು ಟೈಮ್. ಅವಾಗ ಅಲ್ಲಿ ಜಾಗ ಬಿಟ್ಟಿವ್ರಿ ನಾವು. ಅವ್ರ ನಮ್ಮ ಕಾಕು ನೋಡ್ರಿ. ಈ ಒಂದು ಒಂದು ಗಾಡಿ ಪೂರ್ತಿ ಬಂದಿದ್ದು ರೀ. ಆಮ್ಯಾಗ ಒಂದು ಎರಡು ಮೂರು ಸೈಕಲ್ ಮೋಟ್ರ್ ಮ್ಯಾಗ ಬಂದಿದ್ರು ಒಂದು ಇಬ್ಬರು ಮೂರು ಮಂದಿ. ಈಗ ನಾನು ವಿಡಿಯೋ ಒಳಗೆ ನೀವು ತೋರಿಸುವಲ್ಲಿ ತೋರಿಸುವಲ್ಲಿ ಅನ್ನತ್ತಿದ್ದಳ್ರಿ. ಹಿಂಗಾಗಿ ಆಕಿ ಮುಂದೆ ಮುಂದೆ ಮೊಬೈಲ್ ಹಿಡ್ದ ನೋಡ್ರಿ ಈಗ. ಈಕಿನೂ ಮದುವೆ ಆದ ಹುಡುಗಿ ತಂಗಿ ರೀ. ಇವರು ತಂಗಿಗಳು ಮೂರು ಮಂದಿ ಅದಾರ ರೀ ಈಕಿಗೆ, ಆಕಿನ ದೊಡ್ಡಾಕಿ ರೀ. ಆಮ್ಯಾಗ ಇವ್ರು ಈಚೆ ಕಡೆ ಸೈಡ್ ಕೂತಿದ್ರಲ್ಲ ರೀ, ಅವ್ರು ನಮ್ಮ ಕಾಕು ರೀ, ಅವ್ರ ಮಕ್ಳು ರೀ ಅವರಿಷ್ಟು. ಆಮ್ಯಾಗ ನಮ್ಮ ಕಾಕ ಎಲ್ಲಿ ವಿಡಿಯೋ ಒಳಗೆ ಕಾಣಿಸಿಲ್ಲ ರೀ ಅವರು. ಇವರು ನಮ್ಮ ಕಾಕಾರ ಅಣ್ಣ ನೋಡ್ರಿ. ಸೈಕಲ್ ಮೋಟ್ರ್ ಮ್ಯಾಗ ಹಿಂದೆ ಕ್ರೂಜರ್ ಹಿಂದಿಂದ ಬರಾತಿದ್ರು ಅವರು. ಅವ್ರು ಹಿಂದಿದ್ದವ್ರಿ ನಮ್ಮ ಮಾಮಾರೊಬ್ರು ರೀ, ಆಮ್ಯಾಗ ಹುಡುಗಿ ಅಜ್ಜ ಒಬ್ರು ರೀ, ಈ ಇಬ್ರು ಅದಾರ ರೀ ಅವರು. ಆಮ್ಯಾಗ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊಳ್ಳಿ ಬಂದು ಮನೆಗೆ ಬಂದು ನಾ ಊರಿಗೆ ಬನ್ರಿ ಕಡೆ ನಮ್ಮ ಊರಿಗೇನೋ ಬರಾಕೆ ರೆಡಿ ಆದ್ನಿ ನಾ. ಟೈಮ ಅಲ್ಲೇ ನಾಲ್ಕೂವರೆ ಅದಾಗಿತ್ತು ನನಗೆ. ನಮ್ಮ ಕಾಕ ಇನ್ನೂ ಹುಡುಗಿ ಪೌಣ್ಯಾರ ಮನ್ಯಾಗ ಉಳ್ದಿದ್ರು ನಾವು ಹಿಂದೆ. ಅವ್ರು ಬರೋಣ ರಬ್ಕೈತನ ತಂದು ಬಿಡ್ತೀನಂದ್ರಿ. ಅಣ್ಣ ನಮ್ಮ ಕಾಕಾರ ಅಣ್ಣ ಬರೋರಿದ್ರು, ಅವ್ರ ಕರ್ಕೊಂಬಂದ್ರಿ ನನ್ನ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಐದುವರೆಗೆ ಅದು ಜಮಖಂಡಿ ಬಂದು ಇಳ್ದೀನಿ ರೀ ನಾನು. ಹೊಳ್ಳಿ ಆರು ಗಂಟೆಗೆ ಜಮಖಂಡಿ ಬಸ್ ಐತ್ರಿ. ಇಲ್ಲಿ ಸಾವಳಗಿಗೆ ಬರ್ಬೇಕಾರೆ ಏಳದಾಗಿತ್ತು ಟೈಮ ನೋಡಿರಿ ಎಷ್ಟು ಕತ್ಲಾಗೈತಿ. ಆಮ್ಯಾಗ ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋದ್ರಿ ನನ್ನ.